Hello all, welcome back to my channel. ನನಗೆ ಗೊತ್ತು ನಾನು ತುಂಬ ದಿನ ಆದಮೇಲೆ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು, ಬಟ್ ಇನ್ಮೇಲಿಂದ ಸ್ವಲ್ಪ ಕನ್ಸಿಸ್ಟೆಂಟಾಗಿರೋಣ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾ ಮಾಡ್ತಾ ಇರೋದು ಕ್ಯಾರೆಟ್ ಮತ್ತು ಸ್ವೀಟ್ ಪೊಟ್ಯಾಟೊ ಸೂಪು. ದಯವಿಟ್ಟು ಇದನ್ನು ಕೊನೆವರೆಗೂ ನೋಡಿ. ಇದು ಲೈಟಾಗಿರೋದ್ರಿಂದ ಇದನ್ನು ಡಿನ್ನರ್ಗೆ ಆರಾಮಾಗಿ ತೊಗೋಬೋದು. ಅಂದರೆ ಲೈಟಾಗಿರುತ್ತೆ, ನೆಕ್ಸ್ಟ್ ಡೇ ಬೆಳಗ್ಗೆನೂ ಒಳ್ಳೆ ಫ್ರೆಶ್ ಫೀಲಿಂಗ್ ಇರುತ್ತೆ. ಸೊ ಕುಕಿಂಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಏನು ಮಾಡ್ತಾ ಇದ್ದೀನಿ, ಎರಡೂ ಹೆಚ್ಕೊಂಡು ಈ ನೋಡಿ ಸ್ವೀಟ್ ಪೊಟ್ಯಾಟೋನ ಸ್ವಲ್ಪ ನೀರಲ್ಲಿ ಹಾಕ್ತೀನಿ. ಹಾಗೆ ಇಟ್ಟರೆ ಒಂಥರ ಕಲರ್ ಚೇಂಜ್ ಆಗೋಗುತ್ತೆ ಅದರದ್ದು. ಈಗ ನಾನು ಸಿಪ್ಪೆ ಏನಕ್ಕೆ ತೆಗಿತಾ ಇದ್ದೀನಿ ಅಂದರೆ ಅದು ಸ್ವಲ್ಪ ಹಳೇದಾಗಿತ್ತು, ಅದಕ್ಕೋಸ್ಕರ. ಇಲ್ಲಾಂದರೆ ವಿತ್ ಸಿಪ್ಪೆನೂ ಹಾಕಿರ್ತೀನಿ ನಾನು, ಅದನ್ನು ಒಂದ್ಸಲಿ ಮಾಡಿ ತೋರಿಸ್ತೀನಿ. ಈಗ ಎರಡು ಕ್ಯಾರೆಟ್ ಮತ್ತು ಇದು ಸ್ವೀಟ್ ಪೊಟ್ಯಾಟೊ ಎರಡನ್ನೂ ಸ್ಟೀಮ್ ಮಾಡೋದಕ್ಕೆ ಇಟ್ಕೋತಾ ಇದ್ದೀನಿ. ಈ ಮೊದಲೇ ಸ್ವಲ್ಪ ನೀರು ಕುದ್ದಿರುತ್ತಲ್ಲ, ಅದರಲ್ಲಿ ಹೀಗೆ ಸ್ಟೀಮ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ನಾನು ಡೈರೆಕ್ಟ್ ಬೇಯಿಸ್ತಾ ಇಲ್ಲ, ಜಸ್ಟ್ ಸ್ಟೀಮ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಸ್ಟೀಮ್ ಮಾಡಿ ರೆಡಿ ಆಗೋದ್ರೊಳಗೆ ನಾನು ಕೊಕೊನಟ್ ಮಿಲ್ಕ್ ಮಾಡ್ಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ಫ್ರೆಶಾಗೆ ಮಾಡ್ಕೋತೀನಿ, ಮಾಡೇನು ಇಟ್ಕೊಂಡಿರೋದಿಲ್ಲ. ಎನಿವೇ ಹೋಳು ಮತ್ತು ಅಥವಾ ತುರಿದಿರೋದು ಏನಾರ ಇದ್ದೇ ಇರುತ್ತೆ, ಅದನ್ನು ಮಿಕ್ಸಿನಲ್ಲಿ ಓಡಿಸ್ಬಿಟ್ಟು ಅದ್ರದ್ದು ನೀರು ಹಿಂಗೆ ಹಾಲು ಹಿಂಗೆ ತಕ್ಕೊಂಬಿಟ್ರೆ ಆಯಿತು ಅಷ್ಟೆ, ರೆಡಿ. ಇದನ್ನು ಆಮೇಲೆ ಯೂಸ್ ಮಾಡೋಣ, ಸದ್ಯಕ್ಕೆ ಇಟ್ಟಿರೋಣ. ನೋಡಿ ಇದು ರೆಡಿ ಆಗಿದೆ, ಇವಾಗ ಬಿಸಿ ಬಿಸಿಯಾಗಿದೆ. ಇದನ್ನು ಸ್ವಲ್ಪ ತೆಗೆದು ಆರಕ್ಕೆ ಇಡ್ತೀನಿ. ಆ ನೀರನ್ನ ನಾನು ಚೆಲ್ಲಕ್ಕೆ ಹೋಗಲ್ಲ, ಅದೇನಿವೆ ನಾನು ಕುಡಿಯೋ ನೀರನ್ನೇ ಇಟ್ಕೊಂಡಿರೋದ್ರಿಂದ ಅದು ರುಬ್ಬೋದಕ್ಕಾಗಲಿ ಅಥವಾ ಸ್ವಲ್ಪ ಥಿನ್ ಮಾಡೋದಕ್ಕೆ ನಾನು ಅದು ನೀರನ್ನ ಯೂಸ್ ಮಾಡ್ಕೋತೀನಿ, ಅದನ್ನು ಚೆಲ್ಲಕ್ಕೆ ಹೋಗೋದಿಲ್ಲ. ಅದು ಆರೋದ್ರೊಳಗೆ ನಾನು ಈಗ ಸ್ವಲ್ಪ ಧನಿಯಾ ಅಂದರೆ ಹವಿಜನ ಮತ್ತು ಜೀರಿಗೆನ ರೋಸ್ಟ್ ಮಾಡ್ತಾ ಇದ್ದೀನಿ, ಡ್ರೈ ರೋಸ್ಟ್. ಈಗ ನೋಡಿ, ನಾನು ಸಾತ್ವಿಕ್ ಫುಡ್ ಮಾಡೋದ್ರಿಂದ ಯಾವುದೇ ರೀತಿಯ ತುಪ್ಪ, ಎಣ್ಣೆ, ಬೆಣ್ಣೆ ಏನೂ ಯೂಸ್ ಮಾಡೋದಿಲ್ಲ, ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಘಮ್ ಅಂತಲೇ ಇರುತ್ತೆ, ಅದೇನು ತೊಂದರೆ ಇಲ್ಲ. ಸೊ ಇವಾಗ ನೋಡಿ ಈ ಕ್ಯಾರೆಟು ಮತ್ತು ಸ್ವೀಟ್ ಪೊಟ್ಯಾಟೊ ಆರಿದೆ, ಇದನ್ನು ನಾನು ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಅದು ಆ ನೀರನ್ನೇ ಯೂಸ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಆಮೇಲೆ ಹುರಿದಿರೋದನ್ನು ಹಾಕೋತಾ ಇದ್ದೀನಿ. ಈಗ ಡೈರೆಕ್ಟ್ ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಬಾಯ್ಲ್ ಮಾಡ್ತೀನಿ. ಆ ಬ್ಲೆಂಡರ್ಗೆ ಸ್ವಲ್ಪ ನೀರು ಹಾಕಿ ಗುಲು ಗುಲು ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಚೆನ್ನಾಗಿ ತಿರುವಾಕೊಳ್ಳೋದು. ಅದಕ್ಕೆ ನೋಡಿ ನಾನು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಅವ್ರು ಯೂಶಲಿ ವೈಟ್ ಸಾಲ್ಟ್ ಎಲ್ಲ ಸಜೆಸ್ಟ್ ಮಾಡೋದಿಲ್ಲ, ಪಿಂಕ್ ಸಾಲ್ಟೇ ಸಜೆಸ್ಟ್ ಮಾಡ್ತಾರೆ, ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಇದು ಕುದಿ ಬಂದಮೇಲೆ ಆಫ್ ಮಾಡೋದು. ಈಗ ನಾವು ಕೊಕೊನಟ್ ಮಿಲ್ಕ್ ಕಾಯಿ ಹಾಲು ಹಾಕೋಕ್ಕೂ ಮುಂಚೆ ಆಫ್ ಮಾಡಿಬಿಡ್ತೀನಿ. ಕೊಕೊನಟ್ ಮಿಲ್ಕ್ನ ನಾವು ಡೈರೆಕ್ಟ್ ಗ್ಯಾಸ್ ಮೇಲೆ ಕುದಿಸೋ ಹಾಗಿಲ್ಲ, ಅದ್ರದ್ದು ಪ್ರಾಪರ್ಟೀಸ್ ಎಲ್ಲ ನಷ್ಟ ಆಗುತ್ತೆ ಅಂದ್ಬಿಟ್ಟು ಅದನ್ನು ಆಫ್ ಮಾಡಿದ್ಮೇಲೆ ಹಾಕ್ತೀನಿ. 10 ಮಿನಿಟ್ಸ್ ಬಿಟ್ಟು ಅದನ್ನು ಸರ್ವ್ ಮಾಡ್ಬೋದು. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅಂದರೆ ಬೇರೆ ಬೇರೆ ರೆಸಿಪೀಸ್ ಹಾಕ್ತೀನಿ ನಾನು ಇನ್ನು ಹೋಗ್ತಾ ಹೋಗ್ತಾ.
ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ನಾನು ಇದಕ್ಕೆ ಯಾವುದೇ ಥರ ಟಾಪಿಂಗ್ಸ್ ರೆಡಿ ಇಟ್ಕೊಂಡಿರಲಿಲ್ಲ, ಸುಮ್ಮನೆ ಸ್ವಲ್ಪ ಸನ್ಫ್ಲವರ್ ಮತ್ತು ಪಂಪ್ಕಿನ್ ಸೀಡ್ಸ್ ಹಾಕ್ತಾಯಿದ್ದೀನಿ. ಸ್ಟೀಮ್ಡ್ ವೆಜಿಟೇಬಲ್ಸು, ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿದ್ರು ತುಂಬ ಚೆನ್ನಾಗಿರ್ತಾಯಿತ್ತು. ಸೊ ಇವಾಗ ನೋಡಿ ನನಗೆಲ್ಲ ರೆಡಿ ಆಗಿದೆ. ನಾನು ಇದನ್ನು ಎಂಜಾಯ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.